ಸರ್, ಈಗ ಪ್ರತಾಪ್ ಸಿಂಹ ಅವರು ಮತ್ತು ನಮ್ಮ ಮಾಜಿ ಶಾಸಕರು ಚಂದ್ರನ್ ಅವರು ಬರಬೇಕಿತ್ತು, ಬರಲಿಲ್ಲ ಕೂಡ.
ನನಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಅದು ಸುದ್ದಿ ಹೇಳೋ ಪ್ರಕಾರ ಅದೇನಿತ್ತು, ಬಹುಶಃ ಅವ್ರು ಮುಂದೆ ಬರ್ಬೋದು ಏನೋ, ನಂಗೆ ಗೊತ್ತಿಲ್ಲ.
ನಾಳೆಯಿಂದ ಜಾಯ್ನ್ ಆಗ್ತಾರೆ ತುರ್ತು ಕಾರ್ಯಕ್ರಮ.
ಅಲ್ಲ ಅಲ್ಲ ಸೋಮವಾರದಿಂದ ಜಾಯ್ನ್ ಆಗ್ತಾರೆ, ಎಲ್ಲ ಕಡೆನೂ ಬಿರುಸಿನಿಂದ ಪ್ರಚಾರದಲ್ಲಿ ನಾನು ಕೂಡ ತೊಡಕೊಳ್ತೀನಿ ಅಂತ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಬಹಿರಂಗವಾಗಿ ಪ್ರೆಸ್ ಮೀಟಲ್ಲೇ ಹೇಳಿದರು.
ಹೌದು.
ಸೊ ಇವತ್ತು ಕೊಡಗಿನಲ್ಲಿ ನೀವು ಕೂಡ ಪ್ರಚಾರ ಇವತ್ತಿನಿಂದ ಆರಂಭವನ್ನು ಮಾಡ್ತೀರಿ. ಸೊ ಅವರೆಲ್ಲೂ ಕಾಣಿಸ್ತಾ ಇಲ್ಲ.
ಹೌದು, ಅದನ್ನು ಏನು ಮಾಹಿತಿ ಇಲ್ಲ ಅವ್ರದ್ದು ಏನು ಪ್ರಚಾರ ಇದ್ರದ್ದು ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ನೀವು
ಆದರೆ ಅವ್ರು ಹೇಳಿದ್ದಾರೆ ಎಲ್ಲ ರೀತಿಯ ಸಹಾಯ ಕೊಡ್ತಾರೆ ಅಂತ. ಅದು Mysore ಲ್ಲೂ ಕೊಟ್ಟಿದ್ದರು, ಇಲ್ಲೂ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ.
ನೀವು ಇನ್ವೈಟ್ ಮಾಡಿದ್ರ ಪ್ರತಾಪ್ ಸಿಂಹ ಮತ್ತು ರಂಜನ್ ಅವ್ರನ್ನ?
ಯಾರನ್ನ?
ಪ್ರತಾಪ್ ಸಿಂಹ ಮತ್ತು ರಂಜನ್ ಅವ್ರನ್ನ ಇನ್ವೈಟ್ ಮಾಡಿದ್ರ,
ಚೂರಾಗಿ
ವೈಯಕ್ತಿಕವಾಗಿ ನೀವು ಕರೆದು
ಕರೆದಿದ್ರ?
ಇಲ್ಲ, ನಾನು ಇದು ಪಕ್ಷ ತೀರ್ಮಾನ ಮಾಡಬೇಕು ಯಾವ ರೀತಿ ಕ್ಯಾಂಪೇನ್ ನಡೆಯೋದು. ಸೊ ಅವ್ರೇನು ತೀರ್ಮಾನ ಮಾಡ್ತಾರೋ ಅದೇ ರೀತಿ ನಾವು ಅನುಸರಿಸ್ತಾ ಮುಂದುವರಿತಾ ಇದ್ದೀವಿ.
ಸರ್ ಸರ್ ಈಗ ಪ್ರತಾಪ್ ಸಿಂಹ ಅವರು ಮತ್ತು ನಮ್ಮ ಮಾಜಿ ಶಾಸಕರು ಚಂದ್ರನ್ ಅವರು ಬರಬೇಕಿತ್ತು, ಬರಲಿಲ್ಲ ಕೂಡ.
ನನಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಅದು ಸುದ್ದಿ ಹೇಳೋ ಪ್ರಕಾರ ಅದೇನಿತ್ತು, ಬಹುಶಃ ಅವ್ರು ಮುಂದೆ ಬರ್ಬೋದು ಏನೋ, ನಂಗೆ ಗೊತ್ತಿಲ್ಲ.
ನಾಳೆಯಿಂದ ಜಾಯ್ನ್ ಆಗ್ತಾರೆ ತುರ್ತು ಕಾರ್ಯಕ್ರಮ.
ಅಲ್ಲ ಅಲ್ಲ ಸೋಮವಾರದಿಂದ ಜಾಯ್ನ್ ಆಗ್ತಾರೆ, ಎಲ್ಲ ಕಡೆನೂ ಬಿರುಸಿನಿಂದ ಪ್ರಚಾರದಲ್ಲಿ ನಾನು ಕೂಡ ತೊಡಕೊಳ್ತೀನಿ ಅಂತ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಬಹಿರಂಗವಾಗಿ ಪ್ರೆಸ್ ಮೀಟಲ್ಲೇ ಹೇಳಿದರು.
ಹೌದು.
ಸೊ ಇವತ್ತು ಕೊಡಗಿನಲ್ಲಿ ನೀವು ಕೂಡ ಪ್ರಚಾರ ಇವತ್ತಿನಿಂದ ಆರಂಭವನ್ನು ಮಾಡ್ತೀರಿ. ಸೊ ಅವರೆಲ್ಲೂ ಕಾಣಿಸ್ತಾ ಇಲ್ಲ.
ಹೌದು, ಅದನ್ನು ಏನು ಮಾಹಿತಿ ಇಲ್ಲ ಅವ್ರದ್ದು ಏನು ಪ್ರಚಾರ ಇದ್ರದ್ದು ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ನೀವು
ಆದರೆ ಅವ್ರು ಹೇಳಿದ್ದಾರೆ ಎಲ್ಲ ರೀತಿಯ ಸಹಾಯ ಕೊಡ್ತಾರೆ ಅಂತ. ಅದು Mysore ಲ್ಲೂ ಕೊಟ್ಟಿದ್ದರು, ಇಲ್ಲೂ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ.
ನೀವು ಇನ್ವೈಟ್ ಮಾಡಿದ್ರ ಪ್ರತಾಪ್ ಸಿಂಹ ಮತ್ತು ರಂಜನ್ ಅವ್ರನ್ನ?
ಯಾರನ್ನ?
ಪ್ರತಾಪ್ ಸಿಂಹ ಮತ್ತು ರಂಜನ್ ಅವ್ರನ್ನ ಇನ್ವೈಟ್ ಮಾಡಿದ್ರ,
ಚೂರಾಗಿ.
ವೈಯಕ್ತಿಕವಾಗಿ ನೀವು ಕರೆದು.
ಕರೆದಿದ್ರ?
ಇಲ್ಲ, ನಾನು ಇದು ಪಕ್ಷ ತೀರ್ಮಾನ ಮಾಡಬೇಕು ಯಾವ ರೀತಿ ಕ್ಯಾಂಪೇನ್ ನಡೆಯೋದು. ಸೊ ಅವ್ರೇನು ತೀರ್ಮಾನ ಮಾಡ್ತಾರೋ ಅದೇ ರೀತಿ ನಾವು ಅನುಸರಿಸ್ತಾ ಮುಂದುವರಿತಾ ಇದ್ದೀವಿ.